ಈ ಕಡಾಯಿಯಲ್ಲಿ ನಾನು ಒಂದು ಗ್ಲಾಸ್ ಆಗಷ್ಟು ನೀರನ್ನು ಕುದಿಯಾಕಿಟ್ಟೇನಿ ರೀ. ಇಲ್ಲಿ ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ಬದಾಮನ್ನು ಹಾಕ್ತಾ ಇದ್ದೀನಿ. ಇದನ್ನು ಹೈ ಫ್ಲೇಮ್ನಲ್ಲಿ ಇಟ್ಟನೆ ನಾಲ್ಕು ನಿಮಿಷ ಕುದಿಸ್ಬಿಟ್ಟು ತೊಗೋಬೇಕ್ರಿ. ನೀವು ಟೈಮ್ ಹಚ್ಚಿನೇ ಕುದಿಸ್ರಿ. ನಾನು ನೋಡ್ರಿ ಈಗ ಟೈಮನ್ನು ಸ್ಟಾರ್ಟ್ ಮಾಡ್ಕೊಂಡಿ ನಾಲ್ಕು ನಿಮಿಷ ಆಗಲಿ ರೀ. ಇದು ನೋಡಿ ಜಾಸ್ತಿನೂ ಕುದಿಸ್ಕೋಬಾರ್ದ್ರಿ. ನಾಲ್ಕು ನಿಮಿಷ ಆಗ್ಯದ, ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದ್ರೊಳಗಿನ ನೀರನ್ನು ತೆಗೆದ್ಬಿಟ್ಟು ತೊಗೊಳೋಣ್ರಿ. ನೋಡಿ ಇವು ತುಂಬಾ ಬಿಸಿ ಅದಾವ್ರಿ. ಒಂದು ಸ್ವಲ್ಪ ಕೈ ಮುಟ್ಟಷ್ಟರ ಏನಾಗಲ್ಲ ರೀ, ಇದು ಆರ್ಲಿ ರೀ. ನೋಡ್ರಿ ಈಗ ಇವು ಆರ್ಯಾವ್ರಿ. ನೋಡಿ ಎಷ್ಟು ಬೇಗನೆ ಈ ರೀತಿ ಸಿಪ್ಪೆಯನ್ನು ತೆಗೆದು ಬಿಡ್ಬೋದು ನೋಡ್ರಿ. ನೀವು ತುಂಬ ಜಾಸ್ತಿ ಹೊತ್ತು ಕುದಿಸ್ಬಿಟ್ರೆ ಏನಾಗ್ತದೆ ರೀ, ಆಮೇಲೆ ಇದನ್ನು ಹುರ್ಕೋಬೇಕಾಗ ಸಾರಿ ಇದನ್ನು ಹುರ್ಕೋಬೇಕಾಗ್ತದಲ್ಲ, ಅವಾಗ ಮಾಯ್ಶ್ಚರ್ ಬೇಗನೆ ಹೋಗೋದಿಲ್ಲ. ಒಂದು ನಾಲ್ಕು ನಿಮಿಷ ನೀವು ಕರೆಕ್ಟ್ ಟೈಮ್ ಹಚ್ಚಿನೇ ಕುದ ನೋಡ್ರಿ. ಇವತ್ತು ನಾನು ಮನೆಯಲ್ಲೇ ನಾನು ಯಾವ ರೀತಿ ಬಾದಾಮ್ ಪೌಡ್ರನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ರೀತಿ ಬೇಗನೆ ಸಿಪ್ಪೆ ತಗೋಬೋದು, ಇಲ್ಲ ಅಂದ್ರೆ ನೀವು ರಾತ್ರಿ ನೆನೆಸ್ಬಿಟ್ಟನೆ ಏನು ಮಾಡ್ರಿ ಸಿಪ್ಪೆನೂ ತಗೋಬೋದು, ನಡೀತದೆ. ನೋಡ್ರಿ ಎಲ್ಲವನ್ನು ಸಿಪ್ಪೆಯನ್ನು ತಗೊಂಡ್ಬಂದಿದ್ದೀನಿ. ಈಗ ಆಲ್ರೆಡಿ ಪ್ಯಾನನ್ನು ಕೈಲಕ್ಕಿಟ್ಟೇನಿ ರೀ. ಪ್ಯಾನು ಕಾಯ್ದದ. ಲೋ ಫ್ಲೇಮ್ದಲ್ಲಿಟ್ಟನೆ ಈ ಸಿಪ್ಪೆ ತೆಗೆದಿರುವಂಥ ಬದಾಮನ್ನು ಹುರಿದ್ಬಿಟ್ಟು ತೊಗೋಬೇಕು ನೋಡ್ರಿ. ಒಂದು ಹತ್ತು ನಿಮಿಷರೇ ಬೇಕು. ಅಂದರೆ ಇದು ಏನಾಗ್ತದ್ರಿ, ಎಲ್ಲ ಮಾಯ್ಶ್ಚರ್ ಹೋಗಿ ಮತ್ತು ಇವೇನಾಗ್ಬೇಕ್ರಿ, ಕ್ರಿಸ್ಪಿ ಆಗ್ಬೇಕು. ಆವರೆಗೂ ಹುರಿದ್ಬಿಟ್ಟು ತಗೋರಿ. ನೀವು ಹೈ ಫ್ಲೇಮ್ದಾಗ ಇಟ್ಟು ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಹುರಿದ್ರಂದ್ರೆ ಹೊರಗಡೆಯಿಂದ ಅಷ್ಟೇ ಹುರಿದಿರ್ತದ, ಒಳಗಡೆ ಮಾಯ್ಶ್ಚರ್ ಹಾಗೆ ಉಳಿದಿರ್ತದೆ, ಅಂದ್ರೆ ತೇವಾಂಶ ಹಾಗೆ ಉಳಿದಿರ್ತದೆ. ಅದಕ್ಕೆ ಲೋ ಫ್ಲೇಮ್ದಲ್ಲಿಟ್ಟು ಕ್ರಿಸ್ಪಿ ಆಗೋವರೆಗೂ ಹುರಿಯಿರಿ, ಅಥವಾ ಪಾತ್ರೆ ತಳ ದಿಪ್ಪಿರೋ ಕಡಾಯಿಯಲ್ಲಿ ಅದನ್ನು ಹುರ್ಕೊಂಡ್ಬಿಟ್ಟು ತಗೋರಿ. ಇವು ಚೆನ್ನಾಗಿ ಹುರಿದವ್ರಿ. ಒಂದು ಐದರಿಂದ ಆರು ಗೋಡಂಬಿ, ಒಂದು ಸ್ಪೂನ್ ಆಗಷ್ಟೇ ಒಂದು ಎಂಟರಿಂದ ಹತ್ತು ಪಿಸ್ತಾನ ಹಾಕ್ತಾಯಿದ್ದೀವಿ. ಇದು ಆಪ್ಷನಲ್ ರೀ, ನೀವು ಬೇಕಂದ್ರೂ ಹಾಕೋಬೋದು, ಇಲ್ಲಾದ್ರೂ ಸ್ಕಿಪ್ನು ಮಾಡ್ಬೋದು. ನೋಡಿ ಲೋ ಫ್ಲೇಮ್ದಲ್ಲಿಟ್ಟನೆ ಅದು ಹಾಕಿದ್ಮೇಲೂ ಒಂದು ನಿಮಿಷ ಆಗಷ್ಟೇ ಹುರ್ಕೊಂಡು ತೊಗೊಂಡಿದ್ದೀನಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದು ಪಾತ್ರೆ ಅಂತೂ ಬಿಸಿ ಇರ್ತದೆ, ಇದ್ರೊಳಗನೆ ಈಗ ಏನು ಮಾಡ್ತೀನಿ ರೀ, ಕಂಪ್ಲೀಟಾಗಿ ಆರ್ಲಕ್ಕೆ ಬಿಡ್ತೀನಿ ರೀ ನಾನು. ನೋಡಿ ಈಗ ಆರಿದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ನೋಡಿ ಒಂದು ಮೂರು ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ನೀವು ಕಲ್ ಸಕ್ಕರೆ ಅಥವಾ ಡೈಮಂಡ್ ಶುಗರ್ ಬರ್ತದೆ, ಅದನ್ನಾದ್ರೂ ಹಾಕೋಬೋದು, ನಡೀತದೆ ರೀ. ನೋಡಿ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟೇ ಮಿಲ್ಕ್ ಪೌಡ್ರ್ ಅಥವಾ ಹಾಲಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ದ ಮಿಲ್ಕ್ ಪೌಡ್ರ್ ಬಳಸ್ತೀರ ಅದನ್ನು ಹಾಕ್ರಿ. ಒಂದು ಸ್ಪೂನ್ ಆಗಷ್ಟೇ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಅರಿಶಿಣವನ್ನು ಹಾಕ್ತಾ ಇದ್ದೀನಿ. ಅಥವಾ ನೀವು ಏಲಕ್ಕಿಯನ್ನು ಪೌಡ್ರ್ ಇಲ್ಲಾಂದ್ರೆ ಹಾಗೆ ಏಲಕ್ಕಿಯನ್ನು ಹಾಕ್ಬೋದು. ಇದನ್ನು ಇದನ್ನು ಹೆಂಗೆ ಗ್ರೈಂಡ್ ಮಾಡ್ಕೋಬೇಕಂದ್ರೆ ನೀವು ಕಂಟಿನ್ಯೂ ಆಗಿ ಮಿಕ್ಸಿ ಚಾಲು ಮಾಡಿಬಿಟ್ಟು ಗ್ರೈಂಡ್ ಮಾಡ್ಕೋಬೇಡ್ರಿ. ಅಂದ್ರೆ ಅದು ಇಲ್ಲಾಂದ್ರೆ ಎಣ್ಣೆ ಬಿಡ್ತದೆ. ಆಫ್ ಆನ್ ಮಾಡಿ ಆಫ್ ಆನ್ ಮಾಡಿ ನೀವು ಏನು ಮಾಡ್ಕೋಬೇಕ್ರಿ, ಇದನ್ನು ಪುಡಿ ಮಾಡ್ಕೋಬೇಕು ನೋಡ್ರಿ. ನೋಡಿ ಮಿಕ್ಸಿ ಗ್ರೈಂಡ್ ಮಾಡ್ಕೊಳ್ಳೋ ಮುಂದೆ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಕಂಟಿನ್ಯೂ ಆಗಿ ಮಿಕ್ಸಿ ಆನ್ ಇಟ್ಟರೆ ಏನಾಗ್ತದ್ರಿ, ಅದು ಬಾದಾಮಿ ಎಲ್ಲ ಎಣ್ಣೆ ಬಿಟ್ಟು ಅವಾಗ ಏನಾಗ್ತದ್ರಿ ಮುದ್ದೆ ಆಗ್ತದೆ. ಈ ರೀತಿ ಪೌಡ್ರ್ ಆಗೋದಿಲ್ಲ. ಅದಕ್ಕೆ ಆಫ್ ಆನ್ ಮಾಡಿಬಿಟ್ಟು ಈ ರೀತಿ ನೋಡಿರಿ ಪೌಡ್ರ್ ಮಾಡ್ಕೊಡ್ರಿ. ಎಷ್ಟು ಚೆನ್ನಾಗಿ Badam powder ರೆಡಿ ಆಗಿದೆ. ಮಿಲ್ಕ್ ಪೌಡ್ರನ್ನು ನೀವು ಇನ್ನೊಂದು ಸ್ವಲ್ಪ ಬೇಕಂದ್ರೆ ಜಾಸ್ತಿನೂ ಹಾಕೋಬೋದು ನೋಡ್ರಿ. ನೋಡಿ ನೀವು ಯಾವ ರೀತಿ ಮಾಡ್ತೀರ ಅಂತ ಹೇಳಿ ನಾನು ಕಮೆಂಟ್ ತಿಳಿದ್ರೆ ನಾನು ಯಾವ ರೀತಿ ಮಾಡಿ ಮಕ್ಕಳಿಗೆ ರೆಡಿ ಮಾಡಿರ್ತೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಇದನ್ನು ಪ್ಯಾನಿಗೆ ಹಾಕೊಂಡು ಇನ್ನೊಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ.
ನೋಡಿ, ಇದನ್ನು ಒಂದು ಏರ್ ಟೈಟ್ ಡಬ್ಬದಾಗ ಹಾಕ್ಬಿಟ್ರೆ ನೀವು ಮೂರು ತಿಂಗಳವರೆಗೂ ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡ್ಬೋದು ನೋಡಿರಿ. ಅಥವಾ ನಿಮ್ಮ ಮಕ್ಕಳು ಎಲ್ಲೋ ಕಾಲೇಜು ಸ್ಕೂಲ್ಗೆ ಬೇರೆ ಕಡೆ ಇತ್ತರಂದ್ರೆ ಅವ್ರಿಗೂ ಈ ರೀತಿ ಮಾಡಿಕೊಡ್ರಿ. ಹೊರಗಡೆ ಬೂಸ್ಟು ಬೋರ್ಮಿಟ ಕೊಡೋದಕ್ಕಿಂತ ಈ ರೀತಿ ಹೆಲ್ತಿಯಾಗಿ ಬಾದಾಮ್ ಪೌಡ್ರನ್ನೇ ಕೊಡ್ಬೋದು ನೋಡಿರಿ. ನೋಡಿ, ಒಂದು ಏರ್ ಟೈಟ್ ಗ್ಲಾಸ್ ಜಾರ್ನಲ್ಲಿ ನೀವು ಎದರಲ್ಲೂ ಹಾಕ್ಕೊಂಡು ಇದನ್ನು ಸ್ಟೋರ್ ಮಾಡಿ ಇಟ್ಕೋರಿ. ನೋಡಿ, ಹೊರಗಡೆಯಿಂದ ತಂದು ಕೆಲವರು ಇದಕ್ಕೆ ಕೇಸರನ್ನು ಹಾಕ್ತಾರೆ, ನೀವು ಕೇಸರನ್ನು ಹಾಕ್ಕೊಂಡ್ಬಿಟ್ಟು ಮಾಡ್ಕೋಬೋದು, ನಡೀತದೆ ರೀ. ನಾನು ಕೇಸರನ್ನು ಹಾಕೊಳ್ಳ, ಅದು ಮನೆ ಅರಿಶಿಣ ಪುಡಿನೂ ಮನೆಯಲ್ಲೇ ಮಾಡ್ಕೊಂಡಿರೋದೈತ್ರಿ ಅದ, ಅದನ್ನೇ ಹಾಕಿದ್ದೀನಿ. ನಾನು ನಿಮ್ಗೆ ಈಗ ಬಾದಾಮ್ ಹಾಲನ್ನು ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ಈಗ ಬಾದಾಮ್ ಹಾಲನ್ನು ರೆಡಿ ಮಾಡ್ಕೊಂಡು ಇದೊಂದು ಮೂರು ತಿಂಗಳವರೆಗೂ ಹೊರಗಡೆ ಇಟ್ಕೊಂಡು ಸ್ಟೋರ್ ಮಾಡಿ ಯೂಸ್ ಮಾಡಿರಿ, ಏನೂ ಆಗಲ್ಲ ರೀ, ತುಂಬಾ ಚೆನ್ನಾಗಿ ಬರ್ತದೆ. ನನ್ನ ರೀತಿಯಲ್ಲೂ ಒಮ್ಮೆ ಕಣ್ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಕಪ್ ಹಾಲನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿರಿ, ಆ ಮಾಡಿರುವ ಮಿಲ್ಕ್ ಪೌಡ್ರನ್ನ ಒಂದು ಸ್ಪೂನ್, ಸಾರಿ ಮಿಲ್ಕ್ ಪೌಡ್ರಲ್ಲ, ಬಾದಾಮ್ ಪೌಡ್ರನ್ನ ಹಾಕೋತೀನಿ ನೋಡಿರಿ. ನೋಡಿರಿ, ಈಗಂತೂ ನವರಾತ್ರಿ ಉಪವಾಸ ಅಥವಾ ಫಾಸ್ಟಿಂಗ್ ಸ್ಟಾರ್ಟ್ ಆಗ್ಯಾವ ನೋಡಿ. ಚಹಾ ಕುಡಿದು ಹೀ ಚಹಾ ಕುಡಿದ್ರೆ ಪಿತ್ತ ಆಗ್ತದೆ, ಹೀಟ್ ಆಗ್ತದೆ. ಅದಕ್ಕಿಂತ ನೀವೇನು ಮಾಡಿರಿ, ಈ ರೀತಿ ಬಾದಾಮ್ ಪೌಡ್ರನ್ನ ಮಾಡಿಕೊಂಡು ನೀವು ಚಹಾನ ಬಿಟ್ಟು ಇದನ್ನೇ ಕುಡೀರಿ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅದ್ರೊಳಗೆ ಸ್ವಲ್ಪ ಸಕ್ಕರೆ ಇರ್ತದೆ ಅಂಥೇಳಿ ನಾನು ಸ್ವಲ್ಪ ಸಕ್ಕರೆ ಕಡಿಮೆ ಕುಡಿತೀನಿ ಅಂತೇಳಿ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇಲ್ಲ ನೀವು ಇದಕ್ಕಿಂತ ಜಾಸ್ತಿ ಲೈಟ್ ಶುಗರ್ ಕುಡಿತೀರಂದ್ರೆ ಹಾಗೇನು ಏನು ಮಾಡ್ಬೋದು, ಕುದಿಸ್ಬಿಟ್ಟು ಕುಡಿಬೋದು ನೋಡಿರಿ. ಈಗ ಬಾದಾಮ್ ಹಾಲು ಬಿಸಿ ಬಿಸಿ ರೆಡಿ ಆಗ್ಯಾವ ನೋಡ್ರಿ. ಈಗಂತೂ ಮಳೆಗಾಲದಲ್ಲಿ ಏನಾದರೂ ಬಿಸಿ ಕುಡಿಬೇಕು ಅನ್ನಿಸ್ತಿರ್ತದ, ಆ ಚಹಾ ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಏನು ಮಾಡಿರಿ, ಬಾದಾಮ್ ಹಾಲನ್ನು ಮಾಡಿಕೊಂಡು ಕುಡೀರಿ. ನೀವು ಮಾಡ್ಕೊಂಡು ಕುಡೀರಿ, ಮಕ್ಳಿಗೂ ಮಾಡಿಕೊಡ್ರಿ. ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಇದು. ನೋಡ್ರಿ, ಒಂದ್ಸಲ ನನ್ನ ರೀತಿಯಲ್ಲಿ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಈ ಮಳೆಗಾಲಕ್ಕೆ ಸಾಯಂಕಾಲ ಟೀಕಿತ ಈ ರೀತಿ ಬಿಸಿ ಬಿಸಿ ಬಾದಾಮ್ ಹಾಲಿದ್ರೆ ಅದ್ರ ಮಜಾನೇ ಬೇರೆ ರೀ. ಈ ನವರಾತ್ರಿ ಉಪವಾಸಕ್ಕೂ ಆಯಿತು ಅಥವಾ ಉಳಿದವ್ರಿಗೆ ಮಕ್ಕಳಿಗೆ ಎಲ್ಲರಿಗೂ ಇದು ಬೆಸ್ಟ್ ರೆಸಿಪಿ ಅಂತ ಹೇಳಿದ್ದೀನಿ. ಇದು ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಈ ರೆಸಿಪಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.